ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
Tiruvannamalai ಅರುಣಾಚಲೇಶ್ವರ ದೇವಾಲಯದ ಇತಿಹಾಸವನ್ನು ಅನ್ವೇಷಿಸಿ. ಅರುಣಾಚಲೇಶ್ವರರ್ ದೇವಾಲಯ ಅಥವಾ ಅಣ್ಣಾಮಲೈಯರ್ ದೇವಾಲಯವು ಶಿವ ಮತ್ತು ಪಾರ್ವತಿಗೆ ಸಮರ್ಪಿತವಾದ ಐತಿಹಾಸಿಕ ಹಿಂದೂ ದೇವಾಲಯವಾಗಿದೆ. ಇದು ಭಾರತದ ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿರುವ ಅಣ್ಣಾಮಲೈ ಬೆಟ್ಟದ ತಪ್ಪಲಿನಲ್ಲಿದೆ. ಇದು ತಮಿಳು ಶೈವ ಸಂಪ್ರದಾಯದಲ್ಲಿ ಅತ್ಯಂತ ಮಹತ್ವದ ದೇವಾಲಯಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿದೆ ಮತ್ತು ಐದು ಸಾಂಪ್ರದಾಯಿಕ ಅಂಶಗಳ ಪಾಂಚಭೂತ ಸತಾಲಂ ಅಗ್ನಿ ಅಗ್ನಿ ಅಂಶದೊಂದಿಗೆ ಸಂಬಂಧಿಸಿದೆ. ದೇವಾಲಯದ ಮುಖ್ಯ ದೇವತೆ ಅಣ್ಣಾಮಲೈಯರ್ ಶಿವನ ಅಭಿವ್ಯಕ್ತಿಯಾಗಿದ್ದು, ಅರುಣಾಚಲ ಪರ್ವತದ ವ್ಯಕ್ತಿತ್ವವಾಗಿ ಪೂಜಿಸಲಾಗುತ್ತದೆ. ಅವರ ಪತ್ನಿ ಉನ್ನಾಮುಲೈ ಅಮ್ಮನ್ ಪಾರ್ವತಿಯ ರೂಪ. ಶಿವನನ್ನು ಅಣ್ಣಾಮಲೈಯರ್ ಎಂದು ಪೂಜಿಸಲಾಗುತ್ತದೆ, ಅಂದರೆ ತಲುಪಲಾಗದ ಪರ್ವತ ಮತ್ತು ಅಗ್ನಿಲಿಂಗ ಎಂದು ಕರೆಯಲ್ಪಡುವ ಲಿಂಗದಿಂದ ಪ್ರತಿನಿಧಿಸಲಾಗುತ್ತದೆ. ಇದು ಬೆಂಕಿಯ ಅಂಶವನ್ನು ಸಂಕೇತಿಸುತ್ತದೆ. ಉನ್ನಾಮುಲೈ ಅಮ್ಮೈ ತೇವರನ್ ಸ್ತೋತ್ರಗಳ ಪ್ರಕಾರ ಎಂದು ಪೂಜಿಸಲ್ಪಟ್ಟ ಪಾರ್ವತಿಯು ಯೋನಿಯಿಂದ ಪ್ರತಿನಿಧಿಸಲ್ಪಟ್ಟಿದ್ದಾಳೆ. ಆಕೆಯ ವಿಗ್ರಹವನ್ನು ಅಗ್ನಿ ಯೋನಿ ಎಂದು ಉಲ್ಲೇಖಿಸಲಾಗುತ್ತದೆ. ತಮಿಳು ಸಂಪ್ರದಾಯದಲ್ಲಿ ಈ ದೇವಾಲಯದ ಮೂಲ ಮತ್ತು ಶಾಶ್ವತ ಹೆಸರು ಅಣ್ಣಾಮಲೈಯರ್ ದೇವಸ್ಥಾನ. ಇದನ್ನು ಶಾಸ್ತ್ರೀಯ ತಮಿಳು ಶೈವ ಸಾಹಿತ್ಯದಲ್ಲಿ ಪ್ರಶಂಸಿಸಲಾಗಿದೆ. ಈ ದೇವಾಲಯ ಸಂಕೀರ್ಣವು ಹತ್ತು ಹೆಕ್ಟೇರ್ಗಳನ್ನು ಒಳಗೊಂಡಿದೆ ಮತ್ತು ಇದು ಭಾರತದ ಅತಿದೊಡ್ಡ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಗೋಪುರಗಳು ಎಂದು ಕರೆಯಲ್ಪಡುವ ನಾಲ್ಕು ದ್ವಾರ ಗೋಪುರಗಳನ್ನು ಹೊಂದಿದೆ. ಅತಿ ಎತ್ತರದದ್ದು ಇನ್ನೂರ ಹದಿನೇಳು ಅಡಿ ಪೂರ್ವ ಗೋಪುರವಾಗಿದ್ದು, ಇದು ಸೇವಾಪ್ಪ ನಾಯಕರ್ ನಿರ್ಮಿಸಿದ ಭಾರತದ ಅತ್ಯಂತ ಎತ್ತರದ ದೇವಾಲಯ ಗೋಪುರಗಳಲ್ಲಿ ಒಂದಾಗಿದೆ. ದೇವಾಲಯವು ಹಲವಾರು ದೇವಾಲಯಗಳನ್ನು ಹೊಂದಿದೆ. ಅಣ್ಣಾಮಲೈ ಮತ್ತು ಉನ್ನಾಮಲೈ ಅತ್ಯಂತ ಪ್ರಮುಖವಾದವು. ದೇವಾಲಯ ಸಂಕೀರ್ಣವು ಅನೇಕ ಸಭಾಂಗಣಗಳನ್ನು ಹೊಂದಿದೆ. ಅತ್ಯಂತ ಗಮನಾರ್ಹವಾದದ್ದು ವಿಜಯನಗರ ರಾಜವಂಶದ ಅವಧಿಯಲ್ಲಿ ನಿರ್ಮಿಸಲಾದ ಸಾವಿರ ಕಂಬಗಳ ಸಭಾಂಗಣ. ಈ ದೇವಾಲಯವು ಬೆಳಿಗ್ಗೆ ಐದು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ನಿರ್ಮಿಸಲಾದ ಸಾವಿರ ಕಂಬಗಳ ಸಭಾಂಗಣ ಮತ್ತು ಹನ್ನೆರಡು ವಾರ್ಷಿಕ ಉತ್ಸವಗಳನ್ನು ಹೊಂದಿರುವ ಆರು ದೈನಂದಿನ ಆಚರಣೆಗಳನ್ನು ಹೊಂದಿದೆ. ನವೆಂಬರ್ ಮತ್ತು ಡಿಸೆಂಬರ್ ನಡುವಿನ ಹುಣ್ಣಿಮೆಯ ದಿನದಂದು ಕಾರ್ತಿಗೈ ದೀಪನ್ ಹಬ್ಬವನ್ನು ಆಚರಿಸಲಾಗುತ್ತದೆ.
ಮತ್ತು ಬೆಟ್ಟದ ತುದಿಯಲ್ಲಿ ಬೃಹತ್ ದೀಪಸ್ತಂಭವನ್ನು ಬೆಳಗಿಸಲಾಗುತ್ತದೆ. ಇದನ್ನು ಮೈಲುಗಳಷ್ಟು ದೂರದಿಂದ ನೋಡಬಹುದು ಮತ್ತು ಆಕಾಶವನ್ನು ಸೇರುವ ಬೆಂಕಿಯ ಶಿವಲಿಂಗವನ್ನು ಸಂಕೇತಿಸುತ್ತದೆ. ಈ ಘಟನೆಗೆ ಮೂರು ಮಿಲಿಯನ್ ಯಾತ್ರಿಕರು ಸಾಕ್ಷಿಯಾಗುತ್ತಾರೆ. ಪ್ರತಿ ಹುಣ್ಣಿಮೆಯ ಹಿಂದಿನ ದಿನದಂದು ಯಾತ್ರಿಕರು ದೇವಾಲಯದ ಮೂಲ ಮತ್ತು ಅಣ್ಣಾಮಲೈ ಬೆಟ್ಟಗಳನ್ನು ಸುತ್ತುವರೆದು ಗಿರಿವಾಳಂ ಎಂಬ ಪೂಜೆಯನ್ನು ಮಾಡುತ್ತಾರೆ. ಇದನ್ನು ವಾರ್ಷಿಕವಾಗಿ ಒಂದು ಮಿಲಿಯನ್ ಯಾತ್ರಿಕರು ನಡೆಸುತ್ತಾರೆ. ಶಿವನ ಇತಿಹಾಸ ದಂತಕಥೆ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಅವರಲ್ಲಿ ಯಾರು ಸರ್ವೋಚ್ಚರು ಎಂಬ ಬಗ್ಗೆ ವಿವಾದ ಉಂಟಾಯಿತು. ಅವರ ವಾದವನ್ನು ಪರಿಹರಿಸಲು ಮತ್ತು ಅವರಿಗೆ ಸತ್ಯವನ್ನು ಕಲಿಸಲು ಶಿವನು ಅವರ ಮುಂದೆ ಜ್ಯೋತಿ ಸತ್ಯಲಂಗಳು ಎಂದು ಕರೆಯಲ್ಪಡುವ ಮಿತಿಯಿಲ್ಲದ ಅನಂತ ಅಗ್ನಿಸ್ತಂಭವಾಗಿ ಕಾಣಿಸಿಕೊಂಡನು. ಈ ಸ್ತಂಭದ ಮೇಲ್ಭಾಗ ಅಥವಾ ಕೆಳಭಾಗವನ್ನು ಯಾರು ಕಂಡುಕೊಳ್ಳುತ್ತಾರೋ ಅವರನ್ನು ಶ್ರೇಷ್ಠರೆಂದು ಪರಿಗಣಿಸಲಾಗುತ್ತದೆ ಎಂದು ಶಿವ ಘೋಷಿಸಿದನು. ಬ್ರಹ್ಮನು ಹಂಸದ ರೂಪವನ್ನು ತೆಗೆದುಕೊಂಡು ಶಿಖರವನ್ನು ಹುಡುಕುತ್ತಾ ಮೇಲಕ್ಕೆ ಹಾರಿಹೋದನು. ಆದರೆ ವಿಷ್ಣುವು ಹಂದಿಯ ವರಾಹ ರೂಪವನ್ನು ತೆಗೆದುಕೊಂಡು ತಳವನ್ನು ಹುಡುಕಲು ಭೂಮಿಯ ಆಳಕ್ಕೆ ಅಗೆದನು. ದಣಿವರಿಯಿಲ್ಲದೆ ಹುಡುಕಿದ ನಂತರ ವಿಷ್ಣುವು ಸ್ತಂಭವು ಅಂತ್ಯವಿಲ್ಲ ಎಂದು ಅರಿತುಕೊಂಡು ವಿನಮ್ರವಾಗಿ ಸೋಲನ್ನು ಒಪ್ಪಿಕೊಂಡನು. ಆದಾಗ್ಯೂ ಬ್ರಹ್ಮನು ಅಹಂಕಾರದಿಂದ ಬೀಳುವ ತಳಂಪು ಕೇತಕಿ ಹೂವು ಅನ್ನು ಸುಳ್ಳು ಪುರಾವೆಯಾಗಿ ಬಳಸಿಕೊಂಡು ತಾನು ಮೇಲ್ಭಾಗವನ್ನು ಕಂಡುಕೊಂಡಿದ್ದೇನೆ ಎಂದು ಸುಳ್ಳು ಹೇಳಿದನು. ಬ್ರಹ್ಮನ ಅಪ್ರಾಮಾಣಿಕತೆಯಿಂದ ಕೋಪಗೊಂಡ ಶಿವನು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿ ಅವನಿಗೆ ಮಾತ್ರ ಮೀಸಲಾದ ದೇವಾಲಯಗಳು ಇರುವುದಿಲ್ಲ ಎಂದು ಶಪಿಸಿದನು. ವಿಷ್ಣುವಿನ ನಮ್ರತೆಯಿಂದ ಸಂತಸಗೊಂಡ ಶಿವನು ಅವನನ್ನು ಆಶೀರ್ವದಿಸಿದನು. ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಶಿವನೊಬ್ಬನೇ ಪರಮ ಸತ್ಯ, ಸೃಷ್ಟಿ ಮತ್ತು ಸಂರಕ್ಷಣೆಯನ್ನು ಮೀರಿದ ಅನಂತ, ಆರಂಭವಿಲ್ಲದ ಮತ್ತು ಅಂತ್ಯವಿಲ್ಲದ ಸತ್ಯ ಎಂದು ಅರಿತುಕೊಂಡರು. ಜಗತ್ತನ್ನು ಆಶೀರ್ವದಿಸಲು ಶಿವನು ಈ ಅನಂತ ಬೆಳಕಿನಿಂದ ತಿರುವಣ್ಣಾಮಲೈನಲ್ಲಿರುವ ಅರುಣಾಚಲ ಬೆಟ್ಟವಾಗಿ ಪ್ರಕಟವಾದನು. ಪಂಚಭೂತ ಸತ್ಯಲಂಗಳಲ್ಲಿ ಅಗ್ನಿ ಅಂಶ ಅಗ್ನಿವಾಗಿ ತನ್ನ ರೂಪವನ್ನು ಪ್ರತಿನಿಧಿಸುತ್ತಾನೆ. ನಂತರ ಶಿವನು ಲಿಂಗೋದ್ಭವ ಎಂದು ಕರೆಯಲ್ಪಡುವ ಲಿಂಗದ ರೂಪದಲ್ಲಿ ತನ್ನನ್ನು ತಾನು ಬಹಿರಂಗಪಡಿಸಿದನು. ಇದು ಆರಂಭ ಅಥವಾ ಅಂತ್ಯವಿಲ್ಲದ, ಗ್ರಹಿಕೆಗೆ ಮೀರಿದ ಪರಮಾತ್ಮನನ್ನು ಸಂಕೇತಿಸುತ್ತದೆ. ದೇವಾಲಯದ ಇತಿಹಾಸ. ಹತ್ತೊಂಬತ್ತನೇ ಶತಮಾನದ ಮೊದಲಾರ್ಧದಲ್ಲಿ ದೇವಾಲಯದೊಂದಿಗೆ ಪಟ್ಟಣವು ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟಿತು. ಒಂದು ಸಾವಿರ ಒಂಬೈನೂರ ಐವತ್ತೊಂದರಿಂದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ದತ್ತಿ ಕಾಯ್ದೆಯ ನಿಬಂಧನೆಯ ಅಡಿಯಲ್ಲಿ ದೇವಾಲಯವನ್ನು ಭಾರತ ತಮಿಳುನಾಡು ಸರ್ಕಾರದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಮಂಡಳಿಯು ನಿರ್ವಹಿಸುತ್ತಿದೆ. ಎರಡು ಸಾವಿರ ಎರಡರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ದೇವಾಲಯವನ್ನು ರಾಷ್ಟ್ರೀಯ ಪರಂಪರೆಯ ಸ್ಮಾರಕವೆಂದು ಘೋಷಿಸಿತು ಮತ್ತು ಅದರ ಉಸ್ತುವಾರಿಯನ್ನು ವಹಿಸಿಕೊಂಡಿತು. ಆದಾಗ್ಯೂ ಭಾರತದ ಸುಪ್ರೀಂ ಕೋರ್ಟ್ನೊಂದಿಗಿನ ವ್ಯಾಪಕ ಪ್ರತಿಭಟನೆಗಳು ಮತ್ತು ಮೊಕದ್ದಮೆಗಳು ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ದೇವಾಲಯವನ್ನು ಹಿಂದೂ ಧಾರ್ಮಿಕ ಮತ್ತು ದತ್ತಿ ಮಂಡಳಿಗೆ ಹಿಂತಿರುಗಿಸಲು ಕಾರಣವಾಯಿತು. ದೇವಾಲಯ ಸಂಕೀರ್ಣ ಮತ್ತು ಗೋಪುರಗಳು. ದೇವಾಲಯವು ಅಣ್ಣಾಮಲೈ ಬೆಟ್ಟಗಳ ಕೆಳಭಾಗದಲ್ಲಿದೆ ಮತ್ತು ಪೂರ್ವಕ್ಕೆ ಮುಖ ಮಾಡಿದೆ. ಇಪ್ಪತ್ತೈದು ಎಕರೆಗಳಿಗಿಂತ ಹೆಚ್ಚು ವಿಸ್ತೀರ್ಣದಲ್ಲಿದೆ. ಪೂರ್ವ ಮತ್ತು ಪಶ್ಚಿಮದಲ್ಲಿರುವ ಗೋಡೆಗಳು ಏಳ್ನೂರು ಅಡಿ, ದಕ್ಷಿಣ ಒಂದು ನಾನ್ನೂರ ಎಪ್ಪತ್ತೊಂಬತ್ತು ಅಡಿ ಮತ್ತು ಉತ್ತರ ಒಂದು ಐನೂರ ತೊಂಬತ್ತು ಅಡಿ ಅಳತೆ ಹೊಂದಿವೆ. ಪ್ರಸ್ತುತ ಕಲ್ಲು ಮತ್ತು ಗೋಪುರಗಳು ಒಂಬತ್ತನೇ ಶತಮಾನಕ್ಕೆ ಹಿಂದಿನವು. ಆ ಸಮಯದಲ್ಲಿ ಆಳಿದ ಚೋಳ ರಾಜರು ಮಾಡಿದ ರಚನೆಯಲ್ಲಿನ ಶಾಸನದಿಂದ ಇದು ಕಂಡುಬರುತ್ತದೆ. ಒಂಬತ್ತನೇ ಶತಮಾನಕ್ಕೂ ಮೊದಲು Tiruvannamalai ಕಾಂಚೀಪುರಂನಿಂದ ಆಳುತ್ತಿದ್ದ ಪಲ್ಲವ ರಾಜರ ಆಳ್ವಿಕೆಯಲ್ಲಿತ್ತು ಎಂದು ಮತ್ತಷ್ಟು ಶಾಸನಗಳು ಸೂಚಿಸುತ್ತವೆ. ಇದು ನಾಲ್ಕು ದ್ವಾರ ಗೋಪುರಗಳನ್ನು ಹೊಂದಿದೆ. ಅದರ ನಾಲ್ಕು ಬದಿಗಳಲ್ಲಿ ಗೋಪುರ. ಪೂರ್ವ ಗೋಪುರವಾದ ರಾಜಗೋಪುರವು ದೇವಾಲಯದಲ್ಲಿ ಅತ್ಯಂತ ಎತ್ತರವಾಗಿದೆ. ರಾಜಗೋಪುರದ ತಳವು ಗ್ರಾನೈಟ್ನಿಂದ ಮಾಡಲ್ಪಟ್ಟಿದೆ. ಇದು ಒಂದು ನೂರು ಮೂವತ್ತೈದು ಅಡಿ ತೊಂಬತ್ತೆಂಟು ಅಡಿ ಅಳತೆ ಹೊಂದಿದೆ. ಇದನ್ನು ವಿಜಯನಗರ ರಾಜವಂಶದ ರಾಜ ಕೃಷ್ಣದೇವರಾಯ ಒಂದು ಸಾವಿರ ಐನೂರ ಒಂಬತ್ತು ಇಪ್ಪತ್ತೊಂಬತ್ತು ಯಕ್ಕೆ ಪ್ರಾರಂಭಿಸಿದರು ಮತ್ತು ಸೇವಪ್ಪ ನಾಯಕ ಒಂದು ಸಾವಿರ ಐನೂರ ಮೂವತ್ತೆರಡು ಎಂಬತ್ತು ಯಕ್ಕೆ ಪೂರ್ಣಗೊಳಿಸಿದರು. ಒಂದು ಸಾವಿರ ಐನೂರ ಎಪ್ಪತ್ತೆರಡು ಸಿಇರಲ್ಲಿ ಶಿವನೇಸ ಮತ್ತು ಅವನ ಸಹೋದರ ಲೋಕನಾಥನ ಆಜ್ಞೆಯ ಮೇರೆಗೆ ಗೋಪುರವನ್ನು ನಿರ್ಮಿಸಲಾಗಿದೆ ಎಂದು ಶಾಸನಗಳು ಸೂಚಿಸುತ್ತವೆ. ದಕ್ಷಿಣ ಗೋಪುರವನ್ನು ತಿರುಮಂಚನಗೋಪುರ ಎಂದು ಕರೆಯಲಾಗುತ್ತದೆ ಮತ್ತು ಪಶ್ಚಿಮ ಗೋಪುರವನ್ನು ಪೇಯಿ ಗೋಪುರ ಎಂದು ಕರೆಯಲಾಗುತ್ತದೆ. ಉತ್ತರದಲ್ಲಿ ಅಮ್ಮಣಿ ಅಮ್ಮನ್ ಗೌರಮಿ. ದೇವಾಲಯವು ಒಟ್ಟು ಐದು ಆವರಣಗಳನ್ನು ಹೊಂದಿದೆ. ಪ್ರತಿಯೊಂದು ಶಿವನ ಪವಿತ್ರ ವೃಷಭ ರಾಶಿಯಾದ ಬೃಹತ್ ನಂದಿಯನ್ನು ಹೊಂದಿದೆ. ಗೋಪುರಗಳಲ್ಲಿ ವಲ್ಲಲ ಮಹಾರಾಜ ಗೋಪುರ ಮತ್ತು ಕಿಲಿ ಗೋಪುರ ಅಥವಾ ಗಿಳಿ ಗೋಪುರ ಸೇರಿವೆ. ಅಣ್ಣಾಮಲೈಯರ್ ದೇವಾಲಯದ ಒಳಗಿನ ದೇವಾಲಯ ಅಣ್ಣಾಮಲೈಯರ್ ಅರುಣಾಚಲೇಶ್ವರ ಎಂದು ಕರೆಯುತ್ತಾರೆ. ನ ಮುಖ್ಯ ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿದೆ ಮತ್ತು ನಂದಿ ಮತ್ತು ಸೂರ್ಯನ ಚಿತ್ರಗಳನ್ನು ಹೊಂದಿದೆ. ಇದು ದೇವಾಲಯ ಸಂಕೀರ್ಣದೊಳಗಿನ ಅತ್ಯಂತ ಹಳೆಯ ರಚನೆ ಎಂದು ಪರಿಗಣಿಸಲಾಗಿದೆ. ಗರ್ಭಗುಡಿ ಗೋಡೆಗಳ ಹಿಂದೆ ವೇಣುಗೋಪಾಲಸ್ವಾಮಿಯ ವಿಷ್ಣುವಿನ ಅವತಾರವಾದ ಕೃಷ್ಣನ ಒಂದು ರೂಪ ಚಿತ್ರವಿದೆ. ಗರ್ಭಗುಡಿಯ ಸುತ್ತಲೂ ಸೋಮಕಾಂತರ್, ದುರ್ಗಾ, ಚಂದೇಶ್ವರ, ಗಜಲಕ್ಷ್ಮಿ, ಆರುಮುಗಸ್ವಾಮಿ ಮತ್ತು ದಕ್ಷಿಣಾಮೂರ್ತಿ, ಸ್ವರ್ಣಭೈರವ, ನಟರಾಜ ಮತ್ತು ಲಿಂಗೋದ್ಭವರ್ ಸೇರಿದಂತೆ ವಿವಿಧ ದೇವತೆಗಳ ಚಿತ್ರಗಳಿವೆ. ಕೊನೆಯದು ಲಿಂಗದಿಂದ ಹೊರಹೊಮ್ಮುವ ಶಿವನ ಚಿತ್ರ ವಿಶ್ರಾಂತಿ ದೇವತೆಗಳಿಗೆ ದೈವಿಕ ಕೋಣೆಯಾದ ಪಲ್ಲಿಯರೈ ಗರ್ಭಗುಡಿಯ ಸುತ್ತಲಿನ ಮೊದಲ ಆವರಣದಲ್ಲಿದೆ. ಅವರ ಪತ್ನಿ ಅಣ್ಣಾಮಲೈ ಅಮ್ಮನ್ ಅವರ ದೇವಾಲಯವು ಎರಡನೇ ಆವರಣದಲ್ಲಿದೆ.
ಅಮ್ಮನ್ ನಿಂತಿರುವ ಭಂಗಿಯಲ್ಲಿ ಚಿತ್ರಿಸಲಾಗಿದೆ. ಸಾವಿರ ಕಂಬಗಳ ಸಭಾಂಗಣದ ದಕ್ಷಿಣಕ್ಕೆ ಸುಬ್ರಹ್ಮಣ್ಯನಿಗೆ ಒಂದು ಸಣ್ಣ ದೇವಾಲಯ ಮತ್ತು ದೊಡ್ಡ ಟ್ಯಾಂಕ್ ಇದೆ. ಭೂಗತ ಲಿಂಗವಾದ ಪಾತಾಳ ಲಿಂಗವು ರಮಣ ಮಹರ್ಷಿ ಒಂದು ಸಾವಿರ ಎಂಟುನೂರ ಎಪ್ಪತ್ತೊಂಬತ್ತು ಒಂದು ಸಾವಿರ ಒಂಬೈನೂರ ಐವತ್ತು ಯಕ್ಕೆ ತಮ್ಮ ತಪಸ್ಸು ಮಾಡಿದ ಸ್ಥಳವಾಗಿದೆ ಎಂದು ನಂಬಲಾಗಿದೆ. ಶಿವಗಂಗೈ ಪಿಳ್ಳೈಯರ್ ದೇವಾಲಯವು ಶಿವನಗಂಗೈ ಕೆರೆಯ ಉತ್ತರ ದಂಡೆಯಲ್ಲಿದೆ.
ಸಭಾಂಗಣಗಳು.
ಮೊದಲ ಗೋಪುರ ಮತ್ತು ಐದನೇ ಆವರಣದ ದ್ವಾರದ ಒಳಗೆ ವಿಜಯನಗರ ಕಾಲದಲ್ಲಿ ನಿರ್ಮಿಸಲಾದ ಸಾವಿರ ಕಂಬಗಳ ಸಭಾಂಗಣವಿದೆ. ಕೃಷ್ಣದೇವರಾಯ ಸಭಾಂಗಣವನ್ನು ನಿರ್ಮಿಸಿ ಅದರ ಎದುರು ಟ್ಯಾಂಕ್ ಅನ್ನು ಅಗೆದನು. ಸಭಾಂಗಣದಲ್ಲಿನ ಕಂಬಗಳಲ್ಲಿ ನಾಯಕ ಶಕ್ತಿಯ ಸಂಕೇತವಾದ ಸಿಂಹದ ದೇಹ ಮತ್ತು ಆನೆಯ ತಲೆಯನ್ನು ಹೊಂದಿರುವ ಪೌರಾಣಿಕ ಪ್ರಾಣಿಯಾದ ಯಾಲಿಯ ಚಿತ್ರಗಳನ್ನು ಕೆತ್ತಲಾಗಿದೆ. ಅರುಣಗಿರಿನಾಥರ್ ಮಂಟಪವು ಕಲಾಯಣಲಿಂಗ ಸುಂದರ ಈಶ್ವರ ಮಂಟಪದ ಬಲಭಾಗದಲ್ಲಿದೆ ಮತ್ತು ಗೋಪುರತಿಲಯನರ್ ದೇವಾಲಯವು ವಲ್ಲಲ ಗೋಪುರಕ್ಕೆ ಕರೆದೊಯ್ಯುವ ವಿಶಾಲವಾದ ಕಲ್ಲಿನ ಮೆಟ್ಟಿಲುಗಳ ಎಡಭಾಗದಲ್ಲಿದೆ. ಪೂಜೆ ಮತ್ತು ಉತ್ಸವಗಳು. ದೇವಾಲಯದ ಅರ್ಚಕರು ಹಬ್ಬಗಳ ಸಮಯದಲ್ಲಿ ಮತ್ತು ದೈನಂದಿನ ಆಧಾರದ ಮೇಲೆ ಆಚರಣೆಗಳನ್ನು ಮಾಡುತ್ತಾರೆ. ತಮಿಳುನಾಡಿನ ಇತರ ಶಿವ ದೇವಾಲಯಗಳಂತೆ ದೇವಾಲಯದ ಆಚರಣೆಗಳನ್ನು ಪಂಡಿತರು ದಿನಕ್ಕೆ ಆರು ಬಾರಿ ನಿರ್ವಹಿಸುತ್ತಾರೆ. ದೇವಾಲಯವು ವರ್ಷವಿಡೀ ಡಜನ್ಗಟ್ಟಲೆ ಹಬ್ಬಗಳನ್ನು ಆಚರಿಸುತ್ತದೆ. ನಾಲ್ಕು ಪ್ರಮುಖ ಉತ್ಸವಗಳಾದ ತಿರುವಿಳವನ್ನು ವಾರ್ಷಿಕವಾಗಿ ಆಚರಿಸಲಾಗುತ್ತದೆ. ಇವುಗಳಲ್ಲಿ ಪ್ರಮುಖವಾದದ್ದು ತಮಿಳು ಕಾರ್ತಿಕೈ ತಿಂಗಳಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ನಡುವೆ ಹತ್ತು ದಿನಗಳ ಕಾಲ ನಡೆಯುತ್ತದೆ. ಕಾರ್ತಿಕೈ ದೀಪದ ಆಚರಣೆಯೊಂದಿಗೆ ಕೊನೆಗೊಳ್ಳುತ್ತದೆ. ದೀಪ ಸಮಯದಲ್ಲಿ ಅಣ್ಣಾಮಲೈ ಬೆಟ್ಟಗಳ ತುದಿಯಲ್ಲಿ ಮೂರು ಟನ್ ತುಪ್ಪವನ್ನು ಹೊಂದಿರುವ ಕಡಾಯಿಯಲ್ಲಿ ಬೃಹತ್ ದೀಪವನ್ನು ಬೆಳಗಿಸಲಾಗುತ್ತದೆ. ಪ್ರತಿ ಹುಣ್ಣಿಮೆಯಲ್ಲಿ ಹತ್ತಾರು ಸಾವಿರ ಯಾತ್ರಿಕರು ಅಣ್ಣಾಮಲೈ ಬೆಟ್ಟವನ್ನು ಬರಿಗಾಲಿನಲ್ಲಿ ಸುತ್ತುವ ಮೂಲಕ ಅಣ್ಣಾಮಲಯ್ಯರನ್ನು ಪೂಜಿಸುತ್ತಾರೆ. ಈ ಸುತ್ತಾಟವು ಹದಿನಾಲ್ಕು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ ಮತ್ತು ಇದನ್ನು ಗಿರಿವಾಳ ಎಂದು ಕರೆಯಲಾಗುತ್ತದೆ. ಹಿಂದೂ ದಂತಕಥೆಯ ಪ್ರಕಾರ ಈ ನಡಿಗೆ ಪಾಪಗಳನ್ನು ತೆಗೆದುಹಾಕುತ್ತದೆ, ಆಸೆಗಳನ್ನು ಪೂರೈಸುತ್ತದೆ ಮತ್ತು ಜನನ ಮತ್ತು ಪುನರ್ಜನ್ಮದ ಚಕ್ರದಿಂದ ಸ್ವಾತಂತ್ರ್ಯವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಪ್ರತಿ ವರ್ಷ ಜನವರಿ ಮಧ್ಯದಲ್ಲಿ ತಮಿಳು ತಿಂಗಳ ತಾಯ್ನ ಮೊದಲ ವಾರದಲ್ಲಿ ಆಚರಿಸಲಾಗುವ ಮತ್ತೊಂದು ಹಬ್ಬವೆಂದರೆ ತಿರುವೂಡಲ್. ಜನವರಿ ಹದಿನೈದು ಮತ್ತು ಹದಿನಾರರ ನಡುವೆ ಮಾತು ಪೊಂಗಲ್ನ ಬೆಳಿಗ್ಗೆ ನಂದಿಯನ್ನು ಹಣ್ಣುಗಳು, ತರಕಾರಿಗಳು ಮತ್ತು ಸಿಹಿತಿಂಡಿಗಳಿಂದ ಮಾಡಿದ ಹೂಮಾಲೆಗಳಿಂದ ಅಲಂಕರಿಸಲಾಗುತ್ತದೆ. ಅಣ್ಣಾಮಲೈಯರ್ ಮತ್ತು ಉನ್ನಮುಲೈ ಅಮ್ಮನವರ ಉತ್ಸವ ದೇವತೆಗಳನ್ನು ಸಂಜೆ ಇಬ್ಬರ ನಡುವೆ ಊಡಲ್ ಅಥವಾ ಪ್ರೇಮ ಸಂಕಟ ಮಾಡಲು ದೇವಾಲಯದಿಂದ ತಿರುವೂಡಲ್ ಬೀದಿಗೆ ಕರೆದೊಯ್ಯಲಾಗುತ್ತದೆ. ಧಾರ್ಮಿಕ ಮಹತ್ವ. ಅಣ್ಣಾಮಲೈಯರ್ ದೇವಾಲಯವು ಪಂಚಭೂತ ಸತಾಲಂಗಳಲ್ಲಿ ಒಂದಾಗಿದೆ, ಅಥವಾ ಐದು ಪ್ರಮುಖ ಶಿವನ್ ದೇವಾಲಯಗಳು, ಪ್ರತಿಯೊಂದು ನೈಸರ್ಗಿಕ ಅಂಶದ ಅಭಿವ್ಯಕ್ತಿಯನ್ನು ಪ್ರತಿನಿಧಿಸುತ್ತದೆ.
ಭೂಮಿ, ನೀರು, ಗಾಳಿ, ಆಕಾಶ ಮತ್ತು ಬೆಂಕಿ. ಈ ದೇವಾಲಯದಲ್ಲಿ ಶಿವನ್ ಬೆಂಕಿಯ ಬೃಹತ್ ಕಾಲಂ ಅಕ್ಕಿನಿ ಜ್ಯೋತಿಯಾಗಿ ಕಾಣಿಸಿಕೊಂಡಿದ್ದಾನೆ ಎಂದು ಹೇಳಲಾಗುತ್ತದೆ. ಸಂತರು ಮತ್ತು ಸಾಹಿತ್ಯ ಉಲ್ಲೇಖ. ಏಳನೇ ಶತಮಾನದ ಸಿಇ ತಮಿಳು ಶೈವ ಕವಿ ಸಂಬಂದರ್ ಅಣ್ಣಾಮಲೈಯರ್ ಮತ್ತು ಉಣ್ಣಮುಲೈ ಅಮ್ಮನ್ರನ್ನು ತೇವರನ್ನಲ್ಲಿ ಹತ್ತು ಪದ್ಯಗಳಲ್ಲಿ ಪೂಜಿಸಿದರು. ಇದನ್ನು ಪಾದಲ್ ಪೇತ್ರ ಸ್ಥಲನ್ ಎಂದು ವರ್ಗೀಕರಿಸಲಾಗಿದೆ. ಒಂಬತ್ತನೇ ಶತಮಾನದ ಸಿಇ ತಮಿಳು ಸಂತ ಮತ್ತು ಕವಿ ಮಾಣಿಕ್ಕವಾಕರ್ ಅವರು ತಮ್ಮ ಬರಹಗಳಲ್ಲಿ ಅಣ್ಣಾಮಲೈಯರ್ ಮತ್ತು ಉನ್ನಾಮುಲೈ ಅಮ್ಮನವರನ್ನು ಗೌರವಿಸುತ್ತಾರೆ. ಅವರು ತಮಿಳು ತಿಂಗಳಾದ ಮಾರ್ಗಜಿಯಲ್ಲಿ ತಿರುವೆಂಪವೈಯನ್ನು ದೇವಾಲಯದಲ್ಲಿ ರಚಿಸಿದರು. ಅರುಣಗಿರಿನಾಥರ್ ತಿರುವಣ್ಣಾಮಲೈನಲ್ಲಿ ಜನಿಸಿದ ಹದಿನೈದನೇ ಶತಮಾನದ ಸಿಇ ತಮಿಳು ಕವಿ. ಅವರು ತಮ್ಮ ಆರಂಭಿಕ ವರ್ಷಗಳನ್ನು ಗಲಭೆಕೋರರಾಗಿ ಮತ್ತು ಮಹಿಳೆಯರನ್ನು ಮೋಹಿಸುವವರಾಗಿ ಕಳೆದರು. ಆರೋಗ್ಯ ಹದಗೆಟ್ಟ ನಂತರ ಅವರು ಉತ್ತರ ಗೋಪುರದಿಂದ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದರು. ಆದರೆ ಮುರುಗನ್ ದೇವರು ಅವರನ್ನು ರಕ್ಷಿಸಿದರು. ಅವರು ಕಟ್ಟಾ ಭಕ್ತರಾದರು ಮತ್ತು ಕಾರ್ತಿಕೇಯನನ್ನು ವೈಭವೀಕರಿಸುವ ತಮಿಳು ಸ್ತೋತ್ರಗಳನ್ನು ರಚಿಸಿದರು. ಅವುಗಳಲ್ಲಿ ಅತ್ಯಂತ ಗಮನಾರ್ಹವಾದದ್ದು ತಿರುಪ್ಪುಗಳ್. ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ರಮಣ ಮಹರ್ಷಿ ಒಂದು ಸಾವಿರ ಎಂಟುನೂರ ಎಪ್ಪತ್ತೊಂಬತ್ತು ಒಂದು ಸಾವಿರ ಒಂಬೈನೂರ ಐವತ್ತು ಎಚ್ ಅವರ ಕೃತಿಗಳ ಮೂಲಕ ಪಾಶ್ಚಿಮಾತ್ಯ ಜಗತ್ತು Tiruvannamalai ಬಗ್ಗೆ ತಿಳಿದುಕೊಂಡಿತು. ರಮಣ ಧ್ಯಾನ ಮಾಡಿದ ಗುಹೆ ಅಣ್ಣಾಮಲೈ ಬೆಟ್ಟಗಳ ಕೆಳಗಿನ ಇಳಿಜಾರುಗಳಲ್ಲಿದೆ. ಬೆಟ್ಟಗಳ ತಪ್ಪಲಿನಲ್ಲಿ ತಿರು ರಾಮನಾರ್ ಆಸಿರಾಮವಿದೆ. ದೇವಾಲಯದೊಳಗಿನ ಎತ್ತರದ ಸಭಾಂಗಣದ ನೆಲಮಾಳಿಗೆಯಲ್ಲಿ ದೇವಾಲಯದಲ್ಲಿ ಭೂಗತದಲ್ಲಿ ಪಾತಾಳಲಿಂಗ ದೇವಾಲಯವಿದೆ. ಅಲ್ಲಿ ರಮಣನು ಪರಮ ಪ್ರಜ್ಞೆಯನ್ನು ಪಡೆದನು. ಆದರೆ ಇರುವೆಗಳು ಅವನ ಸ್ನಾಯುಗಳನ್ನು ತಿನ್ನಲು ಪ್ರಯತ್ನಿಸಿದಾಗ ಅದರಲ್ಲಿ ವಿಕಲಗೊಂಡು ಅವನಿಂದ ದೂರ ಹೋದನು. ಈ ಸ್ಥಳವನ್ನು ಮುಕ್ತಿ ತಾಳಂ ಎಂದು ಕರೆಯುತ್ತಾರೆ, ಅಂದರೆ ಮೋಕ್ಷದ ಸ್ಥಳ. ಮತ್ತು ಶೇಷಾದ್ರಿ ಸ್ವಾಮಿಗಲ್, ಗುಗೈ ನಮಶಿವಾಯರ್, ಯೋಗಿ ರಾಮಸೂರತ್ಕುಮಾರ್ರಂತಹ ಸಂತರು ದೇವಾಲಯದೊಳಗೆ ಮೋಕ್ಷವನ್ನು ಪಡೆದಿದ್ದಾರೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ.